ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದಿನೊಂಬ ಒರ್ಂಬ ಇಪ್ಪತ್ತ ನಾಲ್. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ನಿಕುಲ್ನೊಟ್ಟಿಗೆ ನಿಕುಲು ಪಾತೆರೊನ್ಲೆ. ಕೆಲಸ ಪಾವನಾಪುನವು ನಿಕುಲ್ನ ಕೆಲಸವಾದುಂಡು. ಬೇತೆ ಆತ್ಮದ ಚಿಂತನೆಡ್ ತಮ್ಮ ಸಮಯವನ್ನು ವ್ಯರ್ಥ ಮಲ್ಪೊರ್ಚಿ. ಪ್ರಶ್ನೆ: ವಾ ಪಾತೆರ ಬುದ್ಧಿಡ್ ಬತ್ತ್ ಬುಡ್ಂಡ ಪರತ್ ಮಾತ ಅಭ್ಯಾಸಲು ಬುಡ್ದು ಪೋಪುಂಡು? ಉತ್ತರ: ಎಂಕುಲು ಬೇಹದ್ದುದ ಬಾಬನ ಸಂತಾನಾದುಲ್ಲ ಪಂಡ ವಿಶ್ವದ ಮಾಲೀಕಾದುಲ್ಲ. ಎಂಕುಲಿತ್ತ ದೇವತೆ ಆವೊಡಾಪುಂಡು. ಈ ಪಾತೆರ ಬುದ್ಧಿಡ್ ಬತ್ತುದು ಬುಡ್ಂಡ ಮಾತ ಪರತ್ ಅಭ್ಯಾಸಲು ಬುಡ್ದು ಪೋಪುಂಡು. ನಿಕುಲು ಪನ್ಲೆ ಪನಂದೆಪ್ಪುಲೆ, ತನ್ನಾತಿಗೆ ಬುಡ್ದು ಪೋಪುಂಡು. ಉಲ್ಟಾ ಪಲ್ಟಾ ಆಹಾರ ಪಾನೀಯ ಮದ್ಯಪಾನ ಇಂಚಿನೆನ್ ನಿಕುಲೇ ಬುಡ್ದು ಬುಡ್ಪೆರ್. ಬೊಕ್ಕ ಪನ್ಪೆರ್, ವಾಹ್ ಎಂಕುಲಂತೂ ಈ ಲಕ್ಷ್ಮೀ ನಾರಾಯಣ ಆವೊಡು ಆವೊಡಾಪುಂಡು. ಇರುವತ್ತೊಂಜಿ ಜನ್ಮದ ರಾಜ್ಯ ಭಾಗ್ಯ ತಿಕ್ಕುಂಡು ಪಂದಿತ್ತುಂಡ ದಾಯೆಗ್ ಪವಿತ್ರ ಆಯೆರೆ ಬಲ್ಲಿ? ಓಂ ಶಾಂತಿ. ಬಾಬನೆ ಪದೇ ಪದೇ ಜೋಕುಲ್ನ ಗಮನನು ಸೆಲೆ ಸೆಳೆತ ಮಲ್ತೊಂದುಲ್ಲೆರ್. ಬಾಬನ ನೆನಪುಡು ಕುಲ್ದರ ಬುದ್ಧಿ ಬೇತೆ ಕಡೆ ಬಲಿಪುಜತ್ತಿ. ಬಾಬಾ ಬತ್ತದು ಎಂಕ್ಲೆನ್ ಪಾವನ ಮಲ್ ಮಲ್ಪುಲೆ ಪಂದ್ ಲೆಯ್ದರ್. ಪಾವನರಂತ ಅವಶ್ಯವಾದ ಆವೊಡಾಪುಂಡು. ಬೊಕ್ಕ ಜ್ಞಾನನು ನಿಕುಲು ಏರೆಗ್ ಬೋಡಾಂಡಲ ತೆರಿಪಾವೊಲಿ. ಈ ಸೃಷ್ಟಿ ಚಕ್ರ ಎಂಚ ತಿರುಗುಂಡು ಇಂದೆನ್ಲ ನಿಕುಲು ಏರೆಗೆ ತೆರಿಪಂಡಲ ತಕ್ಷಣ ತೆರಿಯುನೆರ್. ಭಲೆ ಪವಿತ್ರ ಆವಂದೆತ್ತುಂಡಲ ಸಹ ಜ್ಞಾನ ಅಂತೂ ಓದುವೆರ್. ಒವ್ವೇ ಮಲ್ಲ ಪಾತೆರಿಜ್ಜಿ. ಎನ್ಪತ್ನಾಲ್ ಜನ್ಮದ ಚಕ್ರ ಬೊಕ್ಕ ಪ್ರತಿಯೊಂಜಿ ಯುಗತ ಆಯಸ್ಸು ಈತುಂಡು, ಈತ್ ಜನ್ಮಲುಂಡು, ಮಾತಲ ಸಹಜವಾದುಂಡು. ಇಂದೆತ ಸಂಬಂಧ ನೆನಪುದೊಟ್ಟಿಗೆ ಇಜ್ಜಿ. ಇಂದು ವಿದ್ಯೆಯಾದುಂಡು. ಬಾಬಾ ಯಥಾರ್ಥವಾಯಿನ ಪಾತೆರೊನು ತೆರಿಪವೆರ್. ನೆನಪುರ್ದೆ ಸತೋ ಪ್ರಧಾನ ಆಪರ್. ನೆನಪು ಮಲ್ಪಂದೆತ್ತುಂಡ ಮಸ್ತ್ ಎಲ್ಯೈನ ಪದವಿನ ಪಡೆಪರ್. ಈತ್ ಶ್ರೇಷ್ಠ ಪದವಿನ ಪಡೆಯರೆ ಸಾಧ್ಯ ಇಜ್ಜಿ. ಐನೆರ್ದಾವರ ಅಟೆನ್ಷನ್ ಪಂದ್ ಪನ್ಪೆರ್. ಬುದ್ಧಿಯೋಗ ಬಾಬನ ಜೊತೆ ಉಪ್ಪಡು. ಐಕ್ ಪ್ರಾಚೀನ ರಾಜಯೋಗ ಪಂದ್ ಪನೊಡಾಪುಂಡು. ಶಿಕ್ಷಕರ್ನ ಜೊತೆ ಯೋಗ ಅಂತೂ ಪ್ರತಿಯೊರ್ನಲ ಉಪ್ಪುಂಡು. ಮೂಲ ಪಾತೆರ ನೆನಪುದಾದುಂಡು. ನೆನಪುದ ಯಾತ್ರೆರ್ದೆ ಸತೋ ಪ್ರಧಾನ ಆವೊಡಾಪುಂಡು. ಬೊಕ್ಕ ಸತೋ ಪ್ರಧಾನ ಆದ್ ಪಿರ ತಿರುಗುದು ಇಲ್ಲಗ್ ಪೋಡಾಪುಂಡು. ಒರಿಲಕನೆ ವಿದ್ಯೆಯಂತೂ ಮಸ್ತ್ ಸಹಜವಾದುಂಡು. ಎಲ್ಯ ಬಾಲೆಲ ಸಹ ತೆರಿಯೊನೊಲಿ. ನೆನಪುಡೆ ಮಾಯದ ಲಡೈ ನಡಪುಂಡು. ನಿಕುಲು ಬಾಬನ ನೆನಪು ಮಲ್ಪರು, ಕುಡ ಮಾಯೆ ನೆನಪುಡೆ ಲಡೈ ನಡಪುಂಡು. ನಿಕುಲು ಬಾಬನ ನೆನಪು ಮಲ್ಪರು, ಕುಡ ಮಾಯೆ ತನ್ನ ಕಡೆ ಸೆಳೆತ ಮಲ್ತದು ಮರಪದು ಬುಡ್ಪುಂಡು. ಎನಡ ಶಿವಬಾಬಾ ಕುಲ್ದೆರ್, ಯಾನ್ ಶಿವ ಆದುಲ್ಲೆ ಪಂದ್ ಪನ್ಪುಜೆರ್. ಯಾನ್ ಆತ್ಮ ಆದುಲ್ಲೆ, ಶಿವಬಾಬನ ನೆನಪು ಮಲ್ಪೊಡಾಪುಂಡು. ಎನಡನೆ ಶಿವನ ಪ್ರವೇಶ ಆದುಂಡು ಪಂದ್ ಪಂಡ ಸಾಧ್ಯ ಇಜ್ಜಿ. ಬಾಬಾ ತೆರಿಪವೆರ್, ಯಾನ್ ಏರ್ಡಲ ಪೋಪುಜಿ. ಯಾನ್ ಈ ರಥೊಟು ಸವಾರಾದ್ ಈ ಜೋಕುಲೆಗ್ ತೆರಿಪಾವೆ. ಹಾ ಏರಾಂಡಲ ಮಂದ ಬುದ್ಧಿದ ಜೋಕುಲ್ನ ಕೈತಲ್ ಎಡ್ಡೆ ವ್ಯಕ್ತಿಲು ಬನ್ನಗ ಅಕಲ್ನ ಸೇವಾರ್ಥವಾದ್ ಯಾನ್ ಪ್ರವೇಶ ಮಲ್ತುದು ದೃಷ್ಟಿನ್ ಕೊರ್ಪೆ. ಪೋದು ಅಕ್ಲೆಡ ಸದಾ ಕುಲ್ಲುಜಿ. ಮಸ್ತ್ ರೂಪ ಧಾರಣೆ ಮಲ್ತುದು ಬೇತೆಕ್ಲೆನ ಕಲ್ಯಾಣ ಮಲ್ಪುವೆ. ಆಂಡ ಎನಡನೆ ಶಿವಬಾಬಾ ಪ್ರವೇಶ ಆದುಲ್ಲೆರ್ ಎಂಕ್ ಶಿವಬಾಬಾ ಇಂದೆನ್ ಪನ್ಪೆರ್ ಪಂದ್ ಏರ್ಲ ಪನಿಯೆರೆ ಸಾಧ್ಯ ಇಜ್ಜಿ. ಶಿವಬಾಬಾ ಅಂತೂ ಜೋಕುಲೆಗ್ ತೆರಿಪಾವೆರ್. ಮೂಲ ಪಾತೆರ ಪಾವನಾದು ಉಪ್ಪುನಾದುಂಡು. ಇಂದೆರ್ದೇ ಪಾವನ ಪ್ರಪಂಚಡ್ ಪೋಯೆರೆ ಸಾಧ್ಯ. ಎನ್ಪತ್ತ ನಾಲ್ ಜನ್ಮದ ಚಕ್ರನು ಬಾಬಾ ಮಸ್ತ್ ಸಹಜವಾದ್ ತೆರಿಪಾವೆರ್. ಚಿತ್ರೊಳ್ಳ ಎದುರುಡುಂಡು. ಬಾಬಾನ ವಿನಃ ಈ ಜ್ಞಾನನು ಬೇತೇರ್ಲ ಕೊರ್ರೆ ಸಾಧ್ಯ ಇಜ್ಜಿ. ಆತ್ಮಗು ಈ ಜ್ಞಾನ ತಿಕ್ಕುಂಡು. ಐನೇ ಜ್ಞಾನದ ಮೂಜಿನೆ ಕಣ್ಣು ಪಂದ್ ಪನೊಡಾಪುಂಡು. ಆತ್ಮಗು ಸುಖ ದುಃಖವಾಪುಂಡು. ಐಕ್ ಈ ಶರೀರ ಉಂಡತ್ತೆ. ಆತ್ಮನೇ ದೇವತೆ ಆಪುಂಡು. ಒವ್ವೇ ಬ್ಯಾರಿಸ್ಟರ್ ಅತ್ತುಂಡ ಆತ್ಮನೇ ಆಪುಂಡು. ಆಯ್ನೆರ್ದಾವರ ಇತ್ತೆ ಬಾಬಾ ಕುಲ್ಲುದು ಆತ್ಮದೊಟ್ಟಿಗೆ ಪಾತೆರುವೆರ್, ತಮ್ಮ ಪರಿಚಯನು ಕೊರ್ಪೆರ್. ನಿಕುಲು ದೇವತೆಯಾದುಪ್ಪುನಗ ಮನುಷ್ಯರೇ ಆದುಲ್ಲರ್. ಆಂಡ ಪವಿತ್ರ ಆತ್ಮ ಆದುಲ್ಲರ್. ಇತ್ತೆ ನಿಕುಲು ಪವಿತ್ರರತ್ತ್. ಐನೆರ್ದಾವರ ನಿಕುಲೆಗ್ ದೇವತೆ ಪಂದ್ ಪನಿಯೆರೆ ಸಾಧ್ಯ ಇಜ್ಜಿ. ಇತ್ತೆ ದೇವತೆಯರೇ ಅವಶ್ಯವಾದ್ ಪವಿತ್ರ ಆದ್ ಉಪ್ಪೊಡಾಪುಂಡು. ಆಯ್ನೆರ್ದಾವರ ಬಾಬಾ ನೆನಪು ಮಲ್ಪೊಡಾಪುಂಡು. ಮಸ್ತ್ ಜನ ಇಂದೆನೇ ಪನ್ಪೆರ್, ಬಾಬಾ ಎನರ್ದ್ ಈ ತಪ್ಪಾಂಡ್, ಯಾನ್ ದೇಹಾಭಿಮಾನೊಡು ಬತ್ತ್ ಬುಡಿಯೆ. ಬಾಬಾ ಕುಲ್ಲುದು ಜೋಕುಲೆಗ್ ತೆರಿಪಾವೆರ್, ಜೋಕುಲೇ ಅವಶ್ಯವಾದ್ ಪವಿತ್ರ ಆವೊಡು, ಒವ್ವೇ ಪಾಪಲು ಮಲ್ಪೆರೆ ಬಲ್ಲಿ. ನಿಕುಲು ಸರ್ವಗುಣ ಸಂಪನ್ನ ಆವೊಡು. ಪಾವನಾಪುನೆರ್ದಾವರ ಮುಕ್ತಿಧಾಮೊಗು ಪಿದಡ್ದ್ ಪೋಪರ್. ಬೊಕ್ಕ ಒವ್ವೇ ಪ್ರಶ್ನೆನ್ ಪನ್ಪುನ ಪಾತೆರನೇ ಇಜ್ಜಿ. ನಿಕುಲು ನಿಕುಲ್ನೊಟ್ಟಿಗೆ ಪಾತೆರೊನ್ಲೆ. ಬೇತೆ ಆತ್ಮದ ಚಿಂತೆನ್ ಮಲ್ಪೊಡ್ಚಿ. ಲಡಾಯಿಡ್ ರಡ್ಡ್ ಕೋಟಿ ಆತ್ಮಲು ಸೈತೆರ್, ಈತ್ ಮಾತ ಆತ್ಮಲು ಓಡೆಗ್ ಪೋಯೆರ್ ಪಂದ್ ಕೇನುವೆರ್. ಅರೆ ಅಕುಲು ಒಲ್ಪಾಂಡಲ ಪೋವಡ್, ಐಟ್ ನಿಕಲ್ನ ದಾದ ಪೋಪುಂಡು. ಆ ಚಿಂತನೆಡ್ ನಿಕುಲು ದಾಯೆಗ್ ತಮ್ಮ ಸಮಯನ್ ವ್ಯರ್ಥ ಮಲ್ಪುವರ್. ಬೊಕ್ಕ ಒವ್ವೇ ಪಾತೆರೊನು ಕೇನುನ ಅವಶ್ಯಕತೆ ಇಜ್ಜಿ. ಪಾವನಾಲೆ ಪಾವನ ಪ್ರಪಂಚದ ಮಾಲೀಕ ಆಪುನವು ನಿಕಲ್ನ ಕೆಲಸವಾದುಂಡು. ಬೇತೆ ಪಾತೆರೊಡು ಪೋಪುನೆರ್ದಾವರ ತಬ್ಬಿಬ್ಬಾಪೆರ್. ಎರೆಗಾಂಡಲ ಪೂರ್ಣ ಉತ್ತರ ತಿಕ್ಕಂದೆತ್ತುಂಡ ತಬ್ಬಿಬ್ಬಾಪೆರ್. ಬಾಬಾ ತೆರಿಪಾವೆರ್, ಮನ್ಮನಾಭವದ ದೇಹ ಸಹಿತ ದೇಹದ ಮಾತ ಸಂಬಂಧನು ಬುಡ್ಲೆ. ಎನ್ನ ಕೈತಲೆ ನಿಕುಲು ಬರೊಡಾಪುಂಡು. ಮನುಷ್ಯರು ಶರೀರನ್ ಬುಡ್ನಗ ಸ್ಮಶಾನೊಗು ಪೋ ದೆತೊಂದು ಪೋನಗ ಮೋನೆನ್ ಈ ಕಡೆ ಬೊಕ್ಕ ಕಾರನ್ ಸ್ಮಶಾನದ ಕಡೆ ದೀಪೆರ್. ಕುಡ ಸ್ಮಶಾನದ ಕೈತಲ್ ಮುಟ್ಟುನಗ ಕಾರನ್ ಈ ಕಡೆ ಬೊಕ್ಕ ಮೋನೆನ್ ಅತ್ತಂಡ ತರೆನ್ ಸ್ಮಶಾನದ ಕಡೆ ತಿರ್ಗವೆರ್. ನಿಕಲ್ನಲ ಸಹ ಇಲ್ಲ್ ಮಿತ್ತುಂಡತ್ತೆ. ಪತಿತೆರ್ ಏರ್ಲ ಏರ್ಲ ಮಿತ್ತ್ ಪೋಯೆರೆ ಸಾಧ್ಯ ಇಜ್ಜಿ. ಪಾವನೆರ್ ಬುದ್ಧಿಯೋಗನು ಬಾಬನ ಜೊತೆ ಜೋಡಿಸವೊಡಾಪುಂಡು.
ಪಾವನೆಯರೆ ಬುದ್ಧಿಯೋಗನು ಬಾಬನ ಕಡೆ ಜೋಡಿಸವಡಾಪುಂಡು. ಬಾಬನ ಕೈತಲ್ ಮುಕ್ತಿಧಾಮೊಡು ಪೋಡಾಪುಂಡು. ಪತಿತಾದುಪ್ಪುನಗ ಪತಿತಾದುಲ್ಲೆರ್. ಆಯ್ನೆರ್ದಾವರನೆ ಬತ್ತುದು ಎಂಕುಲು ಪತಿತೆರೆನ್ ಪಾವನ ಮಲ್ಪುಲೆ, ಮುಕ್ತ ಆದ್ ಮಲ್ಪುಲೆ ಪಂದ್ ಬಾಬಾನ ಲೈದರ್. ಆಯ್ನೆರ್ದಾವರ ಬಾಬಾ ತೆರಿಪಾವೆರ್ ಇತ್ತೆ ಪವಿತ್ರಾಲೆ. ಬಾಬಾ ವಾ ಭಾಷೆಡ್ ತೆರಿಪಾವೆರೋ ಐಟೇ ಕಲ್ಪ ಕಲ್ಪಲ ತೆರಿಪಾವೆರ್. ಮೊಕಲ್ನವು ವಾ ಭಾಷೆಯಾದುಂಡೋ ಆ ಭಾಷೆಡೇ ತೆರಿಪಾವೆರತ್ತೆ. ಇತ್ತೆತ್ತಂತೂ ಹಿಂದಿ ಭಾಷೆ ಮಸ್ತ್ ನಡಪುಂಡು. ಬಾಬನ ಭಾಷೆ ಬದಲಾದುಂಡು ಪಂದತ್ತು. ದೇವತೆಲ್ನ ಭಾಷೆ ಸಂಸ್ಕೃತ ಅತ್ತು, ಹಿಂದೂ ಧರ್ಮದ ಭಾಷೆ ಸಂಸ್ಕೃತ ಅತ್ತು, ಹಿಂದಿಯೇ ಆದುಪ್ಪುಂಡು. ಕುಡ ಸಂಸ್ಕೃತನು ದಾಯೆಗ್ ದೆತೊನುವೆರ್. ಐನೆರ್ದಾವರ ಬಾಬಾ ತೆರಿಪಾವೆರ್ ಮುಲ್ಪ ಕುಲ್ಲುನಗ ಬಾಬನ ನೆನಪುಡೆ ಕುಲ್ಲೊಡಾಪುಂಡು. ಬೊಕ್ಕ ಒವ್ವೇ ಪಾತೆರೊಡು ನಿಕುಲು ಪೋಯೆರೆ ಬಲ್ಲಿ. ಈತೊಂಜಿ ಉಮಿಲುಲು ಒಲ್ಪ ಪೋಪುಂಡು. ಭೂಕಂಪೊಡು ಮಸ್ತ್ ಆತ್ಮಲು ಶರೀರ ಬುಡ್ಪೆರ್. ಆತ್ಮಲು ಓಡೆಗ್ ಪೋಪೆರ್ ಪಂದ್ ಆಲೋಚನೆ ಮಲ್ಪುನೆಟ್ ನಿಕ್ಲೆಗ್ ದಾದ ತಿಕ್ಕುಂಡು. ನಿಕ್ಲೆಗಂತೂ ಬಾಬಾ ಶ್ರೀಮತನು ಕೊರ್ತೆರ್. ತಮ್ಮ ಉನ್ನತಿಗಾದ್ ಪುರುಷಾರ್ಥ ಮಲ್ಪುಲೆ. ಬೇತೆಕ್ಲೆನ ಚಿಂತನೆಡ್ ಪೋವೊಡ್ಚಿ. ಇಂಚ ಪೋಯೆರ್ಡ ಮಸ್ತ್ ಪಾತೆರದ ಚಿಂತನೆಯಾದ್ ಬುಡ್ಪುಂಡು. ಕೇವಲ ಎನನ್ ನೆನಪು ಮಲ್ಪುಲೆ. ಒವುಕಾದ್ ಲೈದರೋ ಆ ಯುಕ್ತಿಡ್ ನಡಪುಲೆ. ನಿಕುಲು ಬಾಬರ್ದ್ ಆಸ್ತಿನ್ ದೆತೊನೊಡಾಪುಂಡು. ಬೇತೆ ಪಾತೆರೊಡು ಪೋಯೆರೆ ಬಲ್ಲಿ. ಆಯ್ನೆರ್ದಾವರ ಬಾಬಾ ಪನ್ಪೆರ್ ಅಟೆನ್ಷನ್. ಬುದ್ಧಿ ಒಲ್ಪಾಂಡಲ ಪೋ ಒಲ್ಪಲ ಪೋಪುಜಿ. ಭಗವಂತನ ಶ್ರೀಮತನು ಪಾಲಿಸವಡತ್ತೆ. ಬೇತೆ ಪಾತೆರೊಡು ಲಾಭ ಇಜ್ಜಿ. ಮುಖ್ಯ ಪಾತೆರ ಪಾವನಾಪುನಾದುಂಡು. ಇಂದೆನ್ ಪಕ್ಕ ನೆನಪು ದೀಯೊನ್ಲೆ. ಎಂಕಲ್ನ ಬಾಬಾ ಅಪ್ಪಲ ಶಿಕ್ಷಕಲ ಸದ್ಗುರುಲ ಆದುಲ್ಲೆರ್. ಇಂದೆನ್ ಅವಶ್ಯವಾದ್ ನೆನಪು ದೀವೊನೊಡಾಪುಂಡು. ಬಾಬಾಲ ಆದುಲ್ಲೆರ್ ಎಂಕ್ಲೆಗ್ ಓದವೆರ್, ಯೋಗನು ಕಲ್ಪವೆರ್. ಶಿಕ್ಷಕರು ಓದವೆರಿಂದಿತ್ತುಂಡ ಬುದ್ಧಿಯೋಗನು ಕಲ್ಪವೆರ್. ಬುದ್ಧಿಯೋಗನು ಶಿಕ್ಷಕರೆಡ ಬೊಕ್ಕ ವಿದ್ಯೆಡೆ ಪೋಪುಂಡು. ಇಂದೆನೆ ಬಾಬಾ ಪನ್ಪೆರ್ ನಿಕುಲು ಬಾಬನ ಜೋಕ್ಲಂತ ಆದ್ ಬುಡಿಯರ್. ಜೋಕ್ಲಾದುಪ್ಪುನ ಕಾರಣನೇ ಮುಲ್ಪ ಕುಲ್ದರ್. ಶಿಕ್ಷಕರೆರ್ದ್ ಓದೊಂದುಲ್ಲರ್. ಒಲ್ಪನೆ ಇತ್ತುಂಡಲ ಬಾಬನ ಜೋಕ್ಲಂತ ಆದುಲ್ಲರಿಂದಿತ್ತುಂಡ ವಿದ್ಯೆದ ಮಿತ್ತ್ ಗಮನ ಕೊರೊಡಾಪುಂಡು. ಶಿವಬಾಬನ ನೆನಪು ಮಲ್ಪರಿಂದಿತ್ತುಂಡ ವಿಕರ್ಮಲು ವಿನಾಶ ಆಪುಂಡು. ಬೊಕ್ಕ ನಿಕುಲು ಸತೋಪ್ರಧಾನ ಆದ್ ಬುಡ್ಪರ್. ಈ ಜ್ಞಾನನು ಬೇತೇರ್ಲ ಕೊರ್ರೆ ಸಾಧ್ಯ ಇಜ್ಜಿ. ಮನುಷ್ಯರಂತೂ ಘೋರ ಅಂಧಕಾರಡುಲ್ಲರತ್ತೆ ಪಂಡ ಅಜ್ಞಾನಡುಲ್ಲೆರ್. ಜ್ಞಾನನು ತೂಲೆ ಏತೊಂಜಿ ಶಕ್ತಿ ಉಂಡು. ಶಕ್ತಿ ಒಲ್ಪೊರ್ದು ತಿಕ್ಕುಂಡು. ಬಾಬರ್ದು ಶಕ್ತಿ ತಿಕ್ಕುಂಡು. ಐನೆರ್ದಾವರ ನಿಕುಲು ಪಾವನಾಪರ್. ವಿದ್ಯೆ ಸಹಜವಾದುಂಡು. ಆ ವಿದ್ಯೆಡಂತೂ ಮಸ್ತ್ ತಿಂಗೊಳ್ಳು ಪತ್ತುಂಡು. ಮುಲ್ಪ ಕೇವಲ ಏಳು ದಿನದ ಸಾಪ್ತಾಹಿಕ ಶಿಕ್ಷಣವಾದುಂಡು. ಇಂದೆರ್ದ್ ನಿಕುಲು ಮಾತೆನ್ಲ ತೆರಿಯೊನುವರ್.
ಕುಡ ಇಂದು ಬುದ್ಧಿದ ಮಿತ್ತ್ ಆಧಾರಿತವಾದುಂಡು. ಕೆಲವೆರೆಗ್ ಹೆಚ್ಚಿನ ಸಮಯ ಪತ್ತುಂಡು, ಕೆಲವೆರ್ ಕಡಿಮೆ, ಕೆಲವೆರಂತೂ ರಡ್ಡ್ ಮೂಜಿ ದಿನೊಕುಲೆಡ್ ಮಸ್ತ್ ಎಡ್ಡೆ ತೆರಿಯೊನುವೆರ್. ಮೂಲ ಪಾತೆರ ಬಾಬಾನ ನೆನಪು ಮಲ್ಪುನವು ಪವಿತ್ರ ಆಪುನಾದುಂಡು. ಅವ್ವೇ ಕಷ್ಟ ಆಪುಂಡು. ಬಾಕಿ ವಿದ್ಯೆಯಂತೂ ಮಸ್ತ್ ಸಹಜವಾದುಂಡು. ಸ್ವದರ್ಶನ ಚಕ್ರಧಾರಿಯಾದುಪ್ಪೊಡಾಪುಂಡು. ಒಂಜಿ ದಿನತ ಶಿಕ್ಷಣಡ್ಲ ನಿಕುಲು ಮಾತೆನ್ಲ ತೆರಿಯೊನೊಲಿ. ಎಂಕುಲು ಆತ್ಮ ಆದುಲ್ಲ, ಬೇಹದ್ದುದ ಬಾಬನ ಸಂತಾನ ಆದುಲ್ಲ. ಐರ್ದಾವರ ಎಂಕುಲು ಅವಶ್ಯವಾದ್ ವಿಶ್ವದ ಮಾಲೀಕ ಆದುಪ್ಪ. ಇಂದು ಬುದ್ಧಿಡ್ ಬರ್ಪುಂಡತ್ತೆ. ದೇವತೆ ಆವೊಡು ಪಂದಿತ್ತುಂಡ ದೈವಿ ಗುಣನು ಧಾರಣೆ ಮಲ್ಪೊಡಾಪುಂಡು. ನಿಕುಲು ಪನ್ಲೆ ಅತ್ತಂಡ ಪನಂದೆ ಉಪ್ಪುಲೆ, ಮಾತೆನ್ಲ ತನ್ನಾತಿಗೆ ಬುಡ್ದು ಬುಡ್ಪೆರ್. ಉಲ್ಟಾ ಸುಲ್ಟಾ ಆಹಾರ ಪಾನೀಯ ಮದ್ಯಪಾನ ಇಂಚಿನೆನ್ ತನ್ನಾತಿಗೆ ಬುಡ್ದು ಬುಡ್ಪೆರ್. ಎಂಕುಲಂತೂ ವಾಹ್ ಈ ಲಕ್ಷ್ಮೀನಾರಾಯಣೆರ್ನ ಸಮಾನ ಆವೊಡಾಪುಂಡು. ಇರುವತ್ತೊಂಜಿ ಜನ್ಮಗಾದ್ ರಾಜ್ಯ ಭಾಗ್ಯ ತಿಕ್ಕುಂಡು. ಐರ್ದಾವರ ಎಂಕುಲು ದಾಯೆಗ್ ಬುಡೊಡು, ಪತೊಂದು ಬುಡೊಡು. ಮುಖ್ಯ ಪಾತೆರ ನೆನಪುದ ಯಾತ್ರೆಯಾದುಂಡು. ಬಾಕಿ ಎನ್ಪತ್ನಾಲ್ ಜನ್ಮದ ಚಕ್ರ ಅಂತೂ ಒಂಜಿ ಸೆಕೆಂಡ್ ತಿಕ್ಕುದು ಬುಡ್ಪುಂಡು. ತೂಪುನೆರ್ದಾವರನೆ ತೆರಿಯೊನುವೆರ್. ಪೊಸ ವೃಕ್ಷ ಅವಶ್ಯವಾದ್ ಎಲ್ಯ ಆದುಪ್ಪುಂಡು. ಇತ್ತೆ ಅಂತೂ ಏತ್ ಮಲ್ಲ ವೃಕ್ಷ ತಮೋ ಪ್ರಧಾನ ಆದ್ ಬುಡ್ತುಂಡು. ಎಲ್ಲೆ ಕುಡ ಪೊಸ ವೃಕ್ಷ ಎಲ್ಯ ವೃಕ್ಷವಾದ್ ಬುಡ್ಪುಂಡು. ನಿಕ್ಲೆಗ್ ಗೊತ್ತುಂಡು ಈ ಜ್ಞಾನ ನಿಕ್ಲೆಗ್ ಏಪಲ ಏರೆರ್ದಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಇಂದು ವಿದ್ಯೆ ಮುಲ್ಪದ ಸುರುತ ಮುಖ್ಯ ಶಿಕ್ಷಣ ಬಾಬಾನ ನೆನಪು ಮಲ್ಪುಲೆ ಪಂದ್. ಬಾಬಾ ಓದಾವೊಂದುಲ್ಲೆರ್ ಪನ್ಪುನೆನ್ ನಿಶ್ಚಯ ಮಲ್ತ್ ಮಲ್ತೊನ್ಲೆ. ಭಗವಾನ್ ವಾಚ ಯಾನ್ ನಿಕಲೆಗ್ ರಾಜಯೋಗನು ಕಲ್ಪವೆ. ಒರಿನ ಮನುಷ್ಯರು ಈ ರೀತಿ ಪನ್ಪುಜೆರ್. ಶಿಕ್ಷಕರು ಓದವೆರಂದು ಇತ್ತುಂಡ ಅವಶ್ಯವಾದ ಶಿಕ್ಷಕರನ್ನು ನೆನಪು ಮಲ್ಪೆರತ್ತೆ. ಬೇಹದ್ದುದ ಬಾಬಾನೇ ಆದುಲ್ಲೆರ್. ಬಾಬಾನೇ ಎಂಕ್ಲೆನ್ ಸ್ವರ್ಗದ ಮಾಲೀಕಾದ್ ಮಲ್ಪುವೆರ್. ಆಂಡ ಆತ್ಮ ಎಂಚ ಪವಿತ್ರ ಆಪುಂಡು ಇಂದೆನ್ ಏರ್ಲ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಭಲೆ ನಿಕ್ಲೆನ್ ಭಗವಂತೆ ಪಂದ್ ಪನೊನ್ಲೆ, ಎಂಚಿನಾಂಡಲ ಪನೊನ್ಲೆ, ಆಂಡ ಪಾವನ ಆದ್ ಮಲ್ಪೆರೆ ಸಾಧ್ಯ ಇಜ್ಜಿ. ಇತ್ತೆ ಮಸ್ತ್ ಜನ ಭಗವಂತ ಆದ್ ಬುಡ್ತೆರ್. ಇಂದೆಟ್ ಮನುಷ್ಯರು ತಬ್ಬಿಬ್ಬಾಪೆರ್. ಪನ್ಪೆರ್ ಮಸ್ತ್ ಧರ್ಮೊಲು ಸ್ಥಾಪನೆಯಾದುಂಡು, ಒವು ಸರಿ ಪಂದ್ ಎಂಚಿನ ಗೊತ್ತು. ಭಲೆ ನಿಕಲ್ನ ಪ್ರದರ್ಶಿನಿ ಅಂಚನೆ ಮ್ಯೂಸಿಯಂದ ಉದ್ಘಾಟನೆ ಮಲ್ಪುವೆರ್. ಆಂಡ ಎಂಚಿನಲ ತೆರಿಯೊಂದಿಜೆರ್. ವಾಸ್ತವಡ್ ಉದ್ಘಾಟನೆಯಂತೂ ಆದೇ ಬುಡ್ತುಂಡು. ಸುರುಕು ಫೌಂಡೇಶನ್ ಬೂರುಂಡು. ಐರ್ದ್ ಬೊಕ್ಕ ಏಪ ಇಲ್ಲಾದ್ ತಯಾರಾಪುಂಡು ಅಪಗ ಉದ್ಘಾಟನೆಯಾಪುಂಡು. ಫೌಂಡೇಶನ್ ಪಾಡ್ರೆ ಲೆಪ್ಪೊಡಾಪುಂಡು. ಐನೆರ್ದಾವರ ಇಂದೆನ್ಲ ಸಹ ಬಾಬಾ ಸ್ಥಾಪನೆ ಮಲ್ತ್ ಬುಡ್ತೆರ್. ಬಾಕಿ ಪೊಸ ಪ್ರಪಂಚದ ಉದ್ಘಾಟನೆ ಆವೊಡೇ ಆಪುಂಡು. ಐಟ್ ಏರ್ ಉದ್ಘಾಟನೆ ಮಲ್ಪುನ ಅವಶ್ಯಕತೆಲ ಇಜ್ಜಿ. ಉದ್ಘಾಟನೆ ಅಂತೂ ಸ್ವತಃ ಆದೇ ಬುಡ್ತುಂಡು. ಎಂಕುಲು ಮುಲ್ಪ ಓದುದು ಪೊಸ ಪ್ರಪಂಚೊಗು ಪಿದಡ್ದ್ ಪೋಪ. ನಿಕುಲು ತೆರಿಯೊಂದರ್ ಇತ್ತೆ ಎಂಕುಲು ಸ್ಥಾಪನೆ ಮಲ್ತೊಂದುಲ್ಲ, ಐಕಾದೆ ಪರಿಶ್ರಮ ಮಲ್ತೊಂದುಲ್ಲ. ಕುಡ ಈ ಪ್ರಪಂಚನೇ ಬದಲಾಪುಂಡು. ಕುಡ ನಿಕುಲು ಪೊಸ ಪ್ರಪಂಚೊಡು ರಾಜ್ಯ ಮಲ್ಪೆರೆ ಬರ್ಪರ್. ಸತ್ಯಯುಗತ ಸ್ಥಾಪನೆನ್ ಬಾಬಾ ಮಲ್ತೊಂದುಲ್ಲೆರ್. ಕುಡ ನಿಕುಲು ಬರ್ಪರಂದಿತ್ತುಂಡ ಸ್ವರ್ಗದ ರಾಜಧಾನಿ ತಿಕ್ಕುಂಡು. ಐತ ಉದ್ಘಾಟನಾ ಸಮಾರಂಭನು ಏರ್ ಮಲ್ಪುವೆರ್? ಬಾಬಾ ಅಂತೂ ಸ್ವರ್ಗಡ್ ಬರ್ಪುಜೆರ್. ಸ್ವರ್ಗ ಎಂಚ ಉಪ್ಪುಂಡು ಪನ್ಪುನೆನ್ ದುಂಬು ಪೋಯಿಲೆಕ್ಕನೆ ತೂವೊಡಾಪುಂಡು. ಅಂತಿಮೊಡು ಎಂಚಿನ ಆಪುಂಡು ಪನ್ಪುನೆನ್ ದುಂಬು ಪೋಯಿಲೆಕ್ಕನೆ ತೆರಿಯೊನರ್. ನಿಕುಲು ಜೋಕುಲೆಗ್ ಗೊತ್ತುಂಡು ಪವಿತ್ರತೆದ ವಿನಃ ಗೌರವಪೂರ್ಣವಾದ್ ಸ್ವರ್ಗಡ್ ಪೋಯೆರೆ ಸಾಧ್ಯ ಇಜ್ಜಿ. ಕುಡ ಈತ್ ಪದವಿನ್ ಪಡೆಯರೆ ಸಾಧ್ಯ ಇಜ್ಜಿ. ಆಯಿನೆಡ್ದಾವರ ಬಾಬಾ ತೆರಿಪಾವೆರ್ ಹೆಚ್ಚಿನ ಪುರುಷಾರ್ಥ ಮಲ್ಪುಲೆ, ಉದ್ಯೋಗ ವ್ಯವಹಾರನು ಭಲೆ ಮಲ್ಪುಲೆ. ಆಂಡ ಹೆಚ್ಚಿನ ಕಾಸುನು ಎಂಚಿನ ಮಲ್ಪುವರ್? ಕಾಸುನಂತೂ ತಿನ್ರೆ ಸಾಧ್ಯ ಇಜ್ಜಿ. ನಿಕಲ್ನ ಜೋಕುಲು ಪುಲ್ಯಲ್ಲು ಇಂಚಿನ ಇಂಚಿನಕುಲು ಏರ್ಲ ತಿನ್ಪುಜೆರ್. ಮಾತಲ ಮಣ್ಣು ಪಾಲಾದ್ ಬುಡ್ಪುಂಡು. ಐನೆರ್ದಾವರ ಯುಕ್ತಿರ್ದ್ ಒಂತೆ ಕಾಸುನು ಶೇಖರಣೆ ಮಲ್ಪುಲೆ. ಒರಿನ ಮಾತೆರ್ಲ ವರ್ಗಾವಣೆ ಮಲ್ತ್ ಬುಡ್ಲೆ. ಮಾತೆರ್ಲ ವರ್ಗಾವಣೆ ಮಲ್ಪುಜೆರ್, ಅರ್ಥಾತ್ ಸಫಲ ಮಲ್ಪುಜೆರ್. ಬಡವೆರೆ ಬೇಗನೆ ಸಫಲ ಮಲ್ಪುವೆರ್. ಭಕ್ತಿ ಮಾರ್ಗಡ್ ಒಂಜಿ ಜನ್ಮಗಾದ್ ದಾನ ಪುಣ್ಯನು ಮಲ್ಪುವೆರ್. ಆಂಡ ಅವು ಪರೋಕ್ಷವಾದುಂಡು, ಇಂದು ಪ್ರತ್ಯಕ್ಷವಾದುಂಡು. ಪತಿತ ಮನುಷ್ಯರ್ನವು ಪತಿತರ್ನೊಟ್ಟಿಗೆ ಲೇವಾದೇವಿ ಕೊರ್ಪುನವು ದೆತೊನ್ನವು ಉಂಡು. ಇತ್ತೆಂತೂ ಬಾಬಾ ಬೈದೆರ್ ನಿಕ್ಲೆಗ್ ಪತಿತರ್ನೊಟ್ಟಿಗೆ ಲೇವಾದೇವಿ ಇಜ್ಜಿ. ನಿಕುಲು ಬ್ರಾಹ್ಮಣರಾದುಲ್ಲರ್. ಬ್ರಾಹ್ಮಣರೆಗ್ ನಿಕುಲು ಸಹಯೋಗ ಕೊರೊಡಾಪುಂಡು. ಏರ್ ಸರ್ವಿಸ್ ಮಲ್ಪುವೆರೋ ಅಕ್ಲೆಗ್ ಸಹಯೋಗದ ಅವಶ್ಯಕತೆ ಇಜ್ಜಿ. ಮುಲ್ಪ ಬಡವೆರ್ ಸಹಕಾರ್ಯರು ಮಾತೆರ್ಲ ಪಂಡ ಸಾಹುಕಾರ್ಯರು ಮಾತೆರ್ಲ ಬರ್ಪೆರ್. ಆಂಡ ಕೋಟ್ಯಾಧೀಶರೆರ್ ಬರ್ಪುನವು ಮಸ್ತ್ ವಿರಳ. ಬಾಬಾ ತೆರಿಪಾವೆರ್ ಯಾನ್ ಬಡವೆರ್ನ ಬಂಧುವಾದುಲ್ಲೆ. ಭಾರತ ಮಸ್ತ್ ಬಡ ರಾಷ್ಟ್ರವಾದುಂಡು. ಯಾನ್ ಬರ್ಪುನನೆ ಭಾರತೊಡು. ಐಟ್ಲ ಈ ಅಬು ಪರ್ವತ ಮಾತೆರ್ದಲ ಮಲ್ಲ ತೀರ್ಥಸ್ಥಾನವಾದುಂಡು. ಬಾಬಾ ಇಡೆಗ್ ಬತ್ತುದು ಇಡೀ ವಿಶ್ವದ ಸದ್ಗತಿ ಮಲ್ಪುವೆರ್. ಇಂದು ನರಕವಾದುಂಡು. ನರಕೊಡ್ದು ಕೂಡ ಸ್ವರ್ಗ ಎಂಚ ಆಪುಂಡು ಪನ್ಪುನೆನ್ ನಿಕ್ಲೆಗ್ ತೆರಿದುಂಡು. ಇತ್ತೆ ನಿಕಲ್ನ ಬುದ್ಧಿಡ್ ಪೂರ್ಣ ಜ್ಞಾನ ಉಂಡು. ಬಾಬಾ ಇಂಚಿನ ಯುಕ್ತಿನ ತೆರಿಪಾವೆರ್. ಐನೆರ್ದಾವರ ಮಾತೆರ್ನಲ ಕಲ್ಯಾಣ ಮಲ್ಪುವೆರ್. ಸತ್ಯಯುಗಟು ಒವ್ವೇ ಕಲ್ಯಾಣದ ಪಾತೆರಾವಡ್, ಬುಲಿಪುನಾವಡ್, ದುಃಖ ಆವಡ್ ಒವ್ವೇ ಪಾತೆರ ಉಪ್ಪುಜಿ. ಇತ್ತೆ ಅಂತೂ ಬಾಬಾ ಜ್ಞಾನ ಸಾಗರ ಸುಖದ ಸಾಗರ ಪನ್ಪುನ ವಾ ಮಹಿಮೆ ಉಂಡು ಅವು ನಿಕಲ್ನಲ ಆದುಂಡು. ನಿಕುಲ ಸಹ ಆನಂದದ ಸಾಗರ ಆಪರ್. ಮಸ್ತ್ ಜನಕ್ ಸುಖನು ಕೊರ್ಪರ್. ಕುಡ ಏಪ ನಿಕಲ್ನ ಆತ್ಮ ಸಂಸ್ಕಾರನು ದೆತೊಂದು ಪೋಪುಂಡೋ ಅಪಗ ಅಲ್ಪ ನಿಕಲ್ನ ಆತ್ಮ ಸಂಸ್ಕಾರನು ದೆತೊಂದು ಪೋಪುಂಡೋ ಅಪಗ ಅಲ್ಪ ನಿಕಲ್ನ ಮಹಿಮೆ ಬದಲಾದುಪ್ಪುಂಡು. ಇತ್ ಅಪಗ ನಿಕ್ಲೆಗ್ ಸರ್ವಗುಣ ಸಂಪನ್ನೆರ್ ಪಂದ್ ಪನ್ಪೆರ್. ಇತ್ತೆ ನಿಕುಲು ನರಕೊಡು ಕುಲ್ದರ್. ಇಂದೆಕ್ ಮುಳ್ಳುದ ಕಾಡು ಪಂದ್ ಪನೊಡಾಪುಂಡು. ಬಾಬಾಗ ಮಾಲೀಕ ಅಂಬಿಗ ಪಂದ್ ಪನೊಡಾಪುಂಡು. ಎಂಕಲ್ನ ದೋಣಿನ್ ಪಾರು ಮಲ್ಪುಲೆ ಪಂದ್ ಪನ್ಪೆರ್. ದಾಯೆ ಪಂಡ ದುಃಖಿಯಾದುಲ್ಲೆರ್. ಆಯಿನೆಡ್ದಾವರ ಆತ್ಮ ಲೆಪ್ಪುಂಡು. ಭಲೆ ಮಹಿಮೆನ್ ಪನ್ಪೆರ್. ಆಂಡ ಎಂಚಿನಲ ತೆರಿಯೊಂದಿಜೆರ್. ಎಂಚಿನ ಬತ್ತುಂಡು ಐನ್ ಪಂಡುದು ಬುಡ್ಪೆರ್. ಸರ್ವಶ್ರೇಷ್ಠ ಭಗವಂತನ ನಿಂದನೆ ಮಲ್ತೊಂದುಪ್ಪೆರ್. ಎಂಕುಲಂತೂ ಆಸ್ತಿಕ ಆದುಲ್ಲ. ಸರ್ವೆರ್ನ ಸದ್ಗತಿದಾತ ಬಾಬಾನ ಎಂಕುಲು ತೆರಿಯೊಂದ ಪಂದ್ ನಿಕುಲು ಪನ್ಪರ್. ಬಾಬಾನೆ ತಮ್ಮ ಪರಿಚಯನ್ ಕೊರ್ತೆರ್. ನಿಕುಲು ಭಕ್ತಿ ಮಲ್ಪುಜರ್. ಐನೆರ್ದಾವರ ಏತೊಂಜಿ ತೊಂದರೆ ಕೊರ್ಪೆರ್.
ಅಕಲ್ನಲ ಮೆಜಾರಿಟಿ ಉಂಡು, ನಿಕಲ್ನಲ ಮೆಜಾರಿಟಿ ಉಂಡು. ಏಪ ನಿಕಲ್ನವು ಹೆಚ್ಚಾದುಪ್ಪುಂಡು ಅಪಗ ಅಕ್ಲೆಗ್ಲ ಆಕರ್ಷಿತ ಆದುಪ್ಪುಂಡು. ಬುದ್ಧಿದ ಬೀಗ ದೆತ್ತೊಂದು ಪೋಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತಾ ಬಾಪ್ದಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಅಂಚನೆ ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ. ತಮ್ಮ ಉನ್ನತಿಯದೇ ಚಿಂತನೆ ಮಲ್ಪೊಡಾಪುಂಡು. ಬೇತೆ ಒವ್ವೇ ಪಾತೆರಡು ಪಾಯರ ಬಲ್ಲಿ. ವಿದ್ಯೆ ಬೊಕ್ಕ ನೆನಪುದ ಮಿತ್ತ್ ಗಮನ ಕೊರಡಾಪುಂಡು. ಬುದ್ಧಿನ ತಿರ್ಗಾಯರ ಬಲ್ಲಿ. ರಡ್ಡ್ ಬಾಬಾ ಡೈರೆಕ್ಟ್ ಬೈದೆರ್ ಐನೆರ್ದವರ ತಮ್ಮ ಮಾತೆಲ್ನ ಯುಕ್ತಿರ್ದ್ ವರ್ಗಾವಣೆ ಮಲ್ತ್ ಬುಡೊಡಾಪುಂಡು. ಪತಿತ ಆತ್ಮದೊಟ್ಟಿಗೆ ದೆತೊನ್ನವು ಕೊರ್ಪುನವು ಮಲ್ಪೆರ ಬಲ್ಲಿ. ಗೌರವಪೂರ್ಣವಾದ ಸ್ವರ್ಗೊಡು ಪೋಯರೆ ಅವಶ್ಯವಾದ ಪವಿತ್ರ ಆದುಪ್ಪೊಡಾಪುಂಡು. ವರದಾನ ಮನಸ್ಸು ಬೊಕ್ಕ ಬುದ್ಧಿನ ವ್ಯರ್ಥರ್ದು ಮುಕ್ತವಾದ ದೀಲೆ. ಬ್ರಾಹ್ಮಣ ಸಂಸ್ಕಾರ ಮಲ್ತೊನ್ನಂಚಿನ ರೂಲರ್ ಭವ ಪಂಡ ಆಡಳಿತ ಅಧಿಕಾರಿ ಭವ. ಒವ್ವೇ ಎಲ್ಯ ವ್ಯರ್ಥ ಪಾತೆರ, ವ್ಯರ್ಥ ವಾತಾವರಣ ಅಂಚನೆ ವ್ಯರ್ಥ ದೃಶ್ಯದ ಪ್ರಭಾವ ಸುರುಕು ಮನಸ್ಸುದ ಮಿತ್ತ್ ಬೂರುಂಡು. ಐರ್ದ್ ಬೊಕ್ಕ ಬುದ್ಧಿ ಐಕ್ ಸಹಯೋಗ ಕೊರ್ಪುಂಡು. ಮನಸ್ಸು ಬೊಕ್ಕ ಬುದ್ಧಿ ಒಂಜಿ ವೇಳೆ ಅವ್ವೇ ಪ್ರಕಾರಡು ನಡತೊಂದಿತ್ತುಂಡ ಐರ್ದ್ ಸಂಸ್ಕಾರವಾದ್ ಬುಡ್ಪುಂಡು. ಐರ್ದ್ ಬೊಕ್ಕ ಬೇತೆ ಬೇತೆ ಸಂಸ್ಕಾರಗಳು ತೋಜಿದ್ ಬರ್ಪುಂಡು. ಒವುಲ ಬ್ರಾಹ್ಮಣ ಸಂಸ್ಕಾರನೇ ಅತ್ತ್. ಒವ್ವೇ ವ್ಯರ್ಥ ಸಂಸ್ಕಾರದ ವಶ ಆಪುನವು, ನಿಕ್ಲೆಡನೆ ಲಡಾಯಿ ಮಲ್ಪುನವು, ಗಳಿಗೆ ಗಳಿಗೆ ಖುಷಿ ಕಳೆವೊನ್ನವು ಇಂದು ಕ್ಷತ್ರಿಯತನದ ಸಂಸ್ಕಾರವಾದುಂಡು. ಬ್ರಾಹ್ಮಣ ಪಂಡ ಸ್ವಯಂನ ರಾಜ ಪಂಡ ರೂಲರ್. ವ್ಯರ್ಥ ಸಂಸ್ಕಾರರ್ದು ಮುಕ್ತ ಆದುಪ್ಪೆರ್, ಪರವಶ ಅತ್ತ್. ಸ್ಲೋಗನ್: ಮಾಸ್ಟರ್ ಸರ್ವಶಕ್ತಿವಾನ್ ಅಕುಲೇ ಆದುಲ್ಲೆರ್ ಏರ್ ದೃಢ ಪ್ರತಿಜ್ಞೆರ್ದ್ ಸರ್ವ ಸಮಸ್ಯೆನ್ ಸಹಜವಾದ್ ಪಾರ್ ಮಲ್ಪುನಕುಲು. ಓಂ ಶಾಂತಿ.